ಬೆಂಗಳೂರಿನಲ್ಲಿ ಒತ್ತುವರಿದಾರರ ವಿರುದ್ಧ GBA ಸಮರ ಸಾರಿದೆ. ಯಲಹಂಕದ ಕೋಗಿಲು ಲೇಔಟ್ನಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಮನೆಗಳ ಒತ್ತುವರಿ ತೆರವು ವಿರೋಧಿಸಿ ನಿವಾಸಿಗಳು ಪ್ರತಿಭಟನೆ ನಡೆಸಿದ್ರು. ಸಚಿವ ಕೃಷ್ಣ ಬೈರೇಗೌಡ ನಿವಾಸದ ಎದುರು ಪ್ರತಿಭಟನೆ ನಡೀತು. ಮನೆ ಕಳ್ಕೊಂಡಂತ ಸಂತ್ರಸ್ತರು ಪ್ರತಿಭಟನೆ ಮಾಡಿದ್ರು. ಮನೆ ಕೊಡಿ ಇಲ್ಲ ಜೈಲಿಗೆ ಕಳಿಸಿ ಅಂತ ಘೋಷಣೆ ಕೂಗಿದ್ರು. ಬ್ಯಾರಿಕೇಡ್ ಹಾಕಿ ಪ್ರತಿಭಟನಾಕಾರರನ್ನ ಪೊಲೀಸರು ತಡೆದ್ರು. ಕೋಗಿಲು ಲೇಔಟ್ ನಿವಾಸಿಗಳಿಗೆ ದಲಿತ ಸಂಘಟನೆ ಸಾಥ್ ನೀಡ್ತು ಪ್ರತಿಭಟನೆಯಲ್ಲಿ. ನಿನ್ನೆ ಕಾರ್ಯಾಚರಣೆಯಲ್ಲಿ ಇನ್ನೂರು ಶೆಡ್ ಮನೆಗಳನ್ನ ತೆರವು ಮಾಡಲಾಯಿತು. ನಾಳೆ ಮತ್ತೆ ಇನ್ನೂರು ಮನೆಗಳ ಡೆಮಾಲಿಷನ್ ಮಾಡೋದಕ್ಕೆ ಗುರುತು ಮಾಡಲಾಗಿದೆ. ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಅಲ್ಲಿ ಮನೆ ಮಾಡಿಕೊಂಡಿದ್ರು. ಯಲಹಂಕದ ಕೋಗಿಲು ಲೇಔಟ್ನಲ್ಲಿರುವಂತಹ ಸರ್ಕಾರಿ ಭೂಮಿ, ಕೋಟಿ ಕೋಟಿ ಬೆಲೆ ಬಾಳುವಂತಹ ಸರ್ಕಾರಿ ಭೂಮಿ ಇದು. ಈ ಭೂಮಿಯಲ್ಲಿ ಶೀಟ್ಗಳನ್ನ ಹಾಕೊಂಡು ನೂರಾರು ಮನೆಗಳನ್ನ ಮಾಡ್ಕೊಂಡಿದ್ರು. ಆ ಮನೆಗಳ ತೆರವು ಕಾರ್ಯಾಚರಣೆ ಈಗ ನಡೀತಾ ಇದೆ.
ಮನೆಯಲ್ಲಿ ಇದ್ರೂನು ಬಾಗ್ಲಾಕೊಂಡು ನಾವು ಬರಲ್ಲ, ಮನೆ ಒಳಗಡೆ ಇದ್ರೂನು ಜೆ ಸಿ ಬಿಯಲ್ಲಿ ಮನೆ ಒಡೆದು ಒಳಗಡೆ ನುಗ್ಗಿ ಜನಗಳನ್ನ ಈಚೆ ಎಳ್ದಿದ್ದಾರೆ ಸರ್. ಪ್ರೆಗ್ನೆಂಟ್ ಇದ್ರೂನು ಲೇಡೀಸ್ ಅಂತ ನೋಡ್ದಿದ್ರು ಯಾಕೆ ಯಾಕೆ ಇಲ್ಲೇ ಹಿಂಗ್ ಯಾಕೆ ಎಳ್ದು ಎಳ್ದು ನಾಯಿಗಳ ತರ ಬೀದಿ ನಾಯಿಗಳು ನೋಡ್ತಾರೆ ನೋಡಿ ಸರ್, ಆ ತರ ನೋಡಿ ಎಳ್ದಿದ್ದಾರೆ ಸರ್.
ಇಲ್ಲೇ ಇದ್ದಾರೆ ಸರ್ ಪ್ರೆಗ್ನೆಂಟ್ ಲೇಡಿ. ಪ್ರೆಗ್ನೆಂಟ್ ಲೇಡಿ ಇಲ್ಲೇ ಇದ್ದಾರೆ, ಮಗು ಮೂವ್ಮೆಂಟ್ ಇಲ್ಲ ನೈಟಿಂದ.
ಪ್ರೆಗ್ನೆಂಟ್ ಲೇಡಿನೂ ನೋಡಿಲ್ಲ ಸರ್, ಮಗು ಮೂಮೆಂಟ್ ಇಲ್ಲ, ಪೀರಿಯಡ್ ಆಗಿ ಮಗು ಬೆಳಗ್ಗೆ ಈಚೆ ನಿಂತಿರೋ ಮಗುಗೆ ಬಟ್ಟೆ ಚೇಂಜ್ ಮಾಡೋಕ್ಕೂ ಬಟ್ಟೆಗಳು ಎತ್ಕೊಳಕ್ ಚಾನ್ಸ್ ಕೊಡ್ದಿರ ಮಾಡಿದ್ದಾರೆ ಸರ್. ಒಂದು ನಿಮಿಷ ಮಾನವತೆ ಇಲ್ಲ ಅಂದ್ರೆ ಕಾಲು ಕೈ ಹಿಡಿದ್ರೇನು ನಕ್ಕೊಂಡು ನಿಂತ್ಕೊಂಡಿರ್ತಾರೆ ಸರ್.
ಐದಾರು ಅಟೆಂಪ್ಟ್ ಆಗಿದೆ ಮೇಡಮ್, ತಗೊಂಡು ಆಂಬ್ಯುಲೆನ್ಸ್ ಅಲ್ಲಿ ಹಾಕೊಂಡು ಹೋಗ್ತಾ ಇದ್ದಾರೆ.
ಅಟ್ಲೀಸ್ಟ್ ಒಂದ್ ನಿನ್ನೆಯಿಂದ ಇಡೀ ರಾತ್ರಿ ಇಡೀ ಆಗ್ಲೇ ಟ್ವೆಂಟಿ ಫೋರ್ ಅವರ್ಸ್ ಬೀದಿಯಲ್ಲಿದ್ದೀರಿ, ಒಬ್ಬರಾದ್ರೂ ನಿಮ್ ಪರಿಸ್ಥಿತಿ ಏನಾಗಿದೆ, ಅಯ್ಯೋ ಯಾರು ಬದುಕಿದ್ದೀರ ಯಾರು ಸತ್ತಿದ್ದೀರ ಅಂತ ಕೇಳೋರಿಲ್ಲ ಸರ್.
ಅಂದ್ರೆ ಸತ್ರು ಇವರು ಶವದ ಮೇಲೇನೆ ಸರ್ಕಾರ ಚಲಿಸ್ತಾರೆ ಅನ್ಸುತ್ತೆ.
ಮಗುಗ್ ಹಾಲಿಲ್ಲ, ಮಕ್ಳಿಗೆ ಊಟ ಇಲ್ಲ, ಮಲ್ಗಕ್ ಜಾಗ ಇಲ್ದಿರಾ ಇದ್ರೂನು ಒಬ್ರನ್ನ ಆಗ್ಲಿ ಒಬ್ಬರು ಬಂದ್ಬಿಟ್ಟು ನಿಮ್ ಪರಿಸ್ಥಿತಿ ಅದೇ ಓಟ್ ಕೇಳೋಗ ನಿಮ್ ಮನೆಗೆ ಎಷ್ಟ್ ಜನ ಇದಾರೆ ಏನಿದ್ದಾರೆ ಅಮ್ಮ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ನೀವು ನಮಗೇನು ಮಾಡಿ ಸಾಯೋದು ಬೇಡ, ನಮ್ ಬದುಕಕ್ ನಮಗನ್ ಬಿಡಿ, ನಾವು ಸಂಪಾದನೆ ಮಾಡಿ ನಾವು ತಿಂತಾ ಇದೀವಿ, ನಮ್ ದುಡ್ಡಲ್ಲಿ ನಾವು ದುಡಿತಾ ಇದೀವಿ, ನಿಮ್ಗೂನು ನಿಮ್ ಎದೆ ಮೇಲೆ ಕುಗ್ತಾ ಇದೀವಿ.
ನಾಳೆ ಎಕ್ಸಾಮ್ ಇದೆ ಸರ್, ಲಾ ಸ್ಟೂಡೆಂಟ್ ನಾವು ಸರ್. ನಮಗೆ ನಮ್ಮ ಹಾಲ್ ಟಿಕೆಟ್ ಇದೆ, ಸೆಟ್ ನಮ್ಮ ಸರ್ಟಿಫಿಕೇಟ್ಸ್ ಇದೆ, ನಮ್ಮ ಯೂನಿಫಾರ್ಮ್ಸ್ ಇದೆ. ನಾವು ಒಳಗಡೆ ಹೋಗ ತೊಗೊತೀವಿ ಅಂತ ಹೇಳಿದ್ರೆ ನಮ್ಮನ್ನ ಹೊಡೆಯಕ್ಕೆ ಬರ್ತಿದ್ದಾರೆ ಸರ್. ಅದನ್ನು ಸರಿ ಬೇರೆ ಸಿಲಿಂಡರ್ ಮಾತ್ರ ತೆಗಿ ಅಂತ ಹೇಳ್ತಿದ್ದಾರೆ ಸರ್. ನಮ್ಮದು ಐಟಮ್ ಎಲ್ಲ ಇದೆ, ನಮ್ಮದು ಇಂಪಾರ್ಟೆಂಟ್ ಮಾತ್ರ ಸರ್ಟಿಫಿಕೇಟ್ಸ್, ಯೂನಿಫಾರ್ಮ್ಸ್, ಬುಕ್ಸು, ಮತ್ತು ಯಾರ್ಯಾರ್ದು ಕೆಲ್ಸಕ್ಕೆ ಹೋಗೋರು, ಮತ್ತು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ ಸರ್. ಚಿಕ್ಕ ಚಿಕ್ಕ ಮಕ್ಳಿಗೂ ಏಟ್ ಬಿದ್ದಿದೆ ಸರ್. ಅವ್ರನ್ನೆಲ್ಲ ಯಾ ಏನು ಕೇಳಿದ್ರೆ ಹಂಗೆ ಡೆಮಾಲೇಷನ್ ಮಾಡ್ತಿದ್ದಾರೆ ಸರ್. ಒಂದಿನನೂ ಟೈಮ್ ಕೊಟ್ಟಿಲ್ಲ ಸರ್ ಅವರು, ಒಂದಿನನೂ ನೋಟಿಸ್ ಕೊಟ್ಟಿಲ್ಲ ಸರ್. ಈ ಥರ ಇದೆ, ಇದಕ್ಕೆ ಆಗ್ತಿದೆ, ಡೆಮೊಲೇಷನ್ ಆಗ್ ಬರುತ್ತೆ ಅಂತ ನಮಗೆ ಈ ಥರ ಕೊಟ್ಟಿಲ್ಲ ಸರ್ ನಮಗೆ.
ನಿನ್ನೆ ಬೆಳಿಗ್ಗೆ ಆರು ಗಂಟೆಗೆ ಕೊಡಿಗೆಹಳ್ಳಿ ಬಂಡೆಯಲ್ಲಿ ವಾಸ ಇದ್ದಂಥ ಹೆಚ್ಚು ಮುಸ್ಲಿಂ ಸಮಾಜ, ಅದರಲ್ಲೂ ವಿಶೇಷವಾಗಿ ಸುಮಾರು ಜನ ಫಕೀರ್ ಅಂದರೆ ಫಕೀರ್ ಅಂದರೆ ಭಿಕ್ಷೆ ಬೇಡುವಂಥ ಜನ ಪಾಪ ಅವರು ಕನಿಷ್ಠ ಒಂದು ನೆಲೆ ಎಲ್ಲೋ ಒಂದು ಕಡೆ ಒಂದು ಗೂಡನ್ನು ಕಟ್ಕೊಂಡು ಬದುಕ್ತಾ ಇದ್ರು. ಇಲ್ಲ, ನಾವು ಹೇಳೋದು ಇಷ್ಟೇ, ಅವ್ರು ಏನಾದರೂ ತಪ್ಪು ಮಾಡಿದರೆ ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡಲಿ, ನಾವು ಬೇಡ ಅನ್ನಲ್ಲ. ಅಟ್ಲೀಸ್ಟ್ ಆ ಜನ ಯಾವ ಇರೋನು ದುಡ್ಡಿರೋನೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.